ಹಾಯ್ ಫ್ರೆಂಡ್ಸ್, ಬನ್ನಿ ಈಗ ಪೂಜೆಗೆ ಕರ್ಜಿಕಾಯನ್ನು ಮಾಡೋಣ. ತುಂಬ ಚೆನ್ನಾಗಿ ಬಂದಿದೆ ಕ್ರಿಸ್ಪಿಯಾಗಿ. ಮೊದಲಿಗೆ ಮೈದಾ ಹಿಟ್ಟು ತೊಗೊಂಡು ಸ್ವಲ್ಪ ಕಾದಿರ ಎಣ್ಣೆ ಹಾಕ್ಕೊಂಡು ಗರಿಗರಿಯಾಗಿ ಬರಬೇಕಲ್ಲ, ಹಾಗಾಗಿ ಕಾದಿರ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಆ ಹಿಟ್ಟಿಗೆ ನಾನು ಹುರ್ಕಡ್ಲೆ ಪುಡಿ ಹಾಕಿ, ಹುರ್ಕಡ್ಲೆಗೆ ಎಳ್ಳು, ಹುರ್ಕಡ್ಲೆ, ಕೊಬ್ಬರಿ, ಸಕ್ಕರೆ, ಏಲಕ್ಕಿ, ಸಕ್ಕರೆ ಇಷ್ಟು ಪೌಡ್ರನ್ನು ಮಾಡಿಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಮಿಕ್ಸಿ ಮಾಡಿಕೊಂಡು ನೋಡ್ತಿದ್ದೀರಲ್ವ, ಇದನ್ನು ಮೈದಾ ಹಿಟ್ಟು ಮಾಡಿಕೊಂಡು ಮತ್ತು ಅದನ್ನು ಚಪಾತಿ ಥರ ಹೊತ್ಕೊಂಡು ಈ ಥರ ಪುಟ್ಟ ಪುಟ್ಟ ಕಜ್ಜಾಯಗಳನ್ನು ರೆಡಿ ಮಾಡಿದ್ದೀನಿ. ಪೂರ್ತಿ ವೀಡಿಯೋ ತೋರಿಸ್ಲಿಲ್ಲ, ಬರೀ ಹೇಳ್ತಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಪುಟ್ಟ ಪುಟ್ಟದಾಗಿ ತುಂಬ ಚೆನ್ನಾಗಿ ಬಂದಿದೆ, ಮನಸ್ಸಿಗೆ ಇಷ್ಟ ಅಂತ ಈ ಥರ ಪುಟ್ಟ ಪುಟ್ಟದಾಗಿ ಮಾಡಿದ್ದೀನಿ. Hi friends, welcome back to our channel. ನೋಡ್ತಿದ್ದೀರಲ್ವ, ಇವತ್ತಿಂದು ನಾಳೆ ಭೀಮ ಅಮಾವಾಸ್ಯೆ ಪೂಜೆಗೆ ಈ ಥರ ಕೆಮ್ಮಣ್ಣು ತೊಗೊಂಬಂದು ಈಗ ಇದರಿಂದ ಈ ಥರ ಬೊಂಬೆಗಳನ್ನ ರೆಡಿ ಮಾಡಿ ಈಗ ಇದನ್ನು ಪೂಜೆಗೆ ಇಡಬೇಕಲ್ಲ, ಹಾಗಾಗಿ ರಾತ್ರಿ ಎಲ್ಲ ಇದಕ್ಕೆ ಸ್ವಲ್ಪ ಸುಣ್ಣದಲ್ಲಿ ಚುಕ್ಕಿಗಳಿಡಬೇಕು. ಚುಕ್ಕಿಗಳಿಟ್ಬಿಟ್ಟು ಈ ಥರ ಸುಣ್ಣ ಎಲ್ಲ ಕರಗಿಸ್ಬಿಟ್ಟು ಚುಕ್ಕೆ ಇಡಬೇಕು ಬೊಂಬೆಗಳಿಗೆ. ಚುಕ್ಕೆ ಇಟ್ಟು ಅರ್ಶಿಣ ಕೊಂಬೆಲ್ಲ ಸುತ್ತಬಿಟ್ಟು ರೆಡಿ ಮಾಡ್ಕೋಬೇಕು. ಇದನ್ನೆಲ್ಲ ನಾವು 3 ಡೇಸ್ ಮುಂಚೆನೇ ರೆಡಿ ಮಾಡ್ಕೊತಿದ್ವಿ. ಈ ಥರ ಇದು ಡ್ರೈ ಆಗೋಗಬೇಕು. ಆಮೇಲೆ ಇದನ್ನು ನಾಳೆ ಪೂಜೆಗಿಟ್ಟು ಪೂಜೆ ಮಾಡಬೇಕು. ಸರಿ ಬನ್ನಿ, ಈಗ ಇದು ಚುಕ್ಕಿ ಎಲ್ಲ ಇಡೋದೆಲ್ಲ ತೋರಿಸೋಣ.
ಗಣಪತಿ ಮಾಡಕ್ಕೆ ಬರುತ್ತಲ್ಲ ಮಣ್ಣು, ಆ ಮಣ್ಣಿಂದ ನಾವು ಈ ಭೀಮಮಾಸೆ ಪೂಜೆಗೋಸ್ಕರ ಮಾಡ್ತಿದ್ದೀವಿ, ಬೊಂಬೆ ರೆಡಿ ಮಾಡ್ತಿದ್ದೀವಿ.
ಬೊಂಬೆ ರೆಡಿ ಮಾಡ್ತಿದ್ವಿ. ಸರಿ, ಮಿಕ್ಕಿದೆ ತಿಳು.
ಈಗ ಇದನ್ನ ಇನ್ನ ಎಕ್ಸ್ಟ್ರಾ ಮಿಕ್ಕಿತ್ತು, ಹಾಗಾಗಿ ಇದೊಂದು ಕವರಿಗೆ ಹಾಕೊಂಡು ಪಕ್ಕಕ್ಕೆ ಇಟ್ಕೊಂಡು ನಾನು ಹ್ಯಾಂಡ್ ವಾಶ್ ಮಾಡ್ಕೊಂಡ್ಬಂದು ನಿಮಗೆ ಹೆಂಗೆ ಮಾಡಿದ್ದೀನೋ ತೋರಿಸ್ತೀನಿ.
ಈಗ ನೋಡಿ, ಸುಣ್ಣ ಎಲ್ಲ ಒಂದು ಬಟ್ಲಿಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ಒಂದು ಸ್ವಲ್ಪ ಕರಗಬೇಕು. ಕರಗಿದ್ದಾದಮೇಲೆ ಬೊಂಬೆಗೆಲ್ಲ ಚುಕ್ಕೆ ಚುಕ್ಕೆ ಥರ ಇಟ್ಕೊಳ್ಳೋಣ, ಡಾಟ್ ಡಾಟ್ ಥರ ಇಡಬೇಕು. ಅದು ಸಹ ಕ್ಲೀನಾಗಿ ಬರಬೇಕು.
ಇದೇ ಸುಣ್ಣ ಅಂತ ಅಲ್ಲ ಫ್ರೆಂಡ್ಸ್, ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು ಇದಕ್ಕೆ. ಇದು ಫ್ರಿಜ್ಜಲ್ಲಿ ಇಟ್ಟಿದ್ವಲ್ಲ ಫ್ರೆಂಡ್ಸ್ ಸುಣ್ಣ, ಹಂಗಾಗಿ ಸ್ವಲ್ಪ ಗಟ್ಟಿಯಾಗಿತ್ತು. ಅಮ್ಮ ಅದನ್ನು ನೀಟಾಗೆ ನುಣ್ಣಗೆ ಮಾಡ್ತಿದ್ದಾರೆ ನೋಡಿ ಕೈಯಲ್ಲೇ. ಇದು ವಾಟರ್ಗೆ ಹಾಕಿದ್ರೆ ಸ್ವಲ್ಪ ನೆಂದಿತ್ತು, ಇನ್ನೊಂದು ಸ್ವಲ್ಪ ನೀಟಾಗೆ ಮಾಡ್ತಿದ್ದಾರೆ.
ಈಗ ನೋಡಿ, ಬೊಂಬೆ ರೆಡಿ ಆಗಿದೆಲ್ಲ. ಈ ಥರ ಸುಣ್ಣನ ನೀರಲ್ಲಿ ಹಾಕಿ ಈ ಥರ ಕದರ್ಕೊಂಡಿದ್ದೀವಿ. ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಒಂದು ಇಯರ್ಬಡ್ಸು ಇಲ್ಲಾಂದರೆ ಬೆಂಕಿ ಪುಳೆಯಿಂದಾದರೂ ಸಹಿ ತೊಗೊಂಡು ಈ ಥರ ಕ್ಲೀನಾಗಿ ಡಾಟ್ ಬರೋ ಥರ ಇಟ್ಕೊತ ಬರಬೇಕು. ಈ ಥರ 4 ಕಡೆಯೂ ಸುತ್ತ ತಿರುಗಿಸ್ಬಿಟ್ಟು ಈ ಥರ ಇಟ್ಕೋಬೇಕು. ಆ್ಯಕ್ಚುಲಿ ಇದು ಡ್ರೈ ಆದಮೇಲೆ ಇಟ್ಟರೆ ಚೆನ್ನಾಗಿರುತ್ತೆ. ಒಂದು 3 ದಿನ ಮೊದಲೇ ಈ ಥರ ಮಾಡ್ಕೋಬೇಕು.
ಬಟ್ ಈಗ ಟೈಮ್ ಇಲ್ಲ, ಹಾಗಾಗಿ ಹೀಗೆ ಇಡ್ತೀವಿ ಫ್ರೆಂಡ್ಸ್.
ಇದನ್ನೆಲ್ಲ ರೆಡಿ ಮಾಡಿಬಿಟ್ಟು ರಾತ್ರಿ ಒಂದು ಸ್ವಲ್ಪ ಫ್ಯಾನ್ ಕೆಳಗಡೆ ಇಟ್ಬಿಟ್ರೆ ಪೂರ್ತಿ ಡ್ರೈ ಆಗೋಗುತ್ತೆ. ಒಂದು ಸ್ವಲ್ಪ ಬಿಸಿಲೇನಿದ್ದರೆ 3 ದಿನ ಮೊದಲೇ ಮಾಡ್ತೀವಲ್ಲ, ಆವಾಗ ಬಿಸಿಲಲ್ಲಿ ಇಟ್ಟರೆ ಬೇಗ ಡ್ರೈ ಆಗೋಗುತ್ತೆ. ಇದನ್ನು ನಾಳೆ ಪೂಜೆಗಿಟ್ಟು ಪೂಜೆ ಮಾಡುವಂಥದ್ದು. ಜ್ಯೋತಿರ್ಭೀಮೇಶ್ವರ ವ್ರತದಲ್ಲೇ ಇದೆ ಈ ಥರ.
ಮಣ್ಣಿಂದ ಮಾಡಿರೋ ಈ ಥರ ಬೊಂಬೆಗಳಿಂದನೇ ಪೂಜೆ ಮಾಡೋದು. ಇದೆಲ್ಲ ರೆಡಿ ಆದಮೇಲೆ ತೋರಿಸೋಣ. ಯಾವಾಗಿಂದ ಚೆನ್ನಾಗಿ ಈಗ ನೋಡಿ ಈ ಥರ ಇಟ್ಟಿದ್ದೀವಿ. ಸುಣ್ಣದಲ್ಲಿ ಈ ಥರ ಚುಕ್ಕೆ ಇಟ್ಟು ಇದೇ ಥರ ಸುತ್ತು ತಿರುಗಿಸಿ ಇದೇ ಥರ ಇಡಬೇಕು.
ಸೊ ಫ್ರೆಂಡ್ಸ್, ನೋಡಿದ್ದೀರಲ್ಲ, ಈಗ ಎಲ್ಲ ಕಡೆ ನಾಲ್ಕು ದಿಕ್ಕಲ್ಲೂ ಚುಕ್ಕೆಗಳನ್ನು ಇಟ್ಟಿದ್ದೀವಿ. ಇದನ್ನು ಸ್ವಲ್ಪ ನಾಳೆವರೆಗೂ ಒಣಗಕ್ಕೆ ಬಿಡೋಣ. ಅದಾದಮೇಲೆ ಪೂಜೆ ಮಾಡೋಕ್ಕೆ ಆಗುತ್ತೆ.
ಈಗ ನೋಡಿ ಪೂಜೆ ಎಲ್ಲ ಆದಮೇಲೆ ಈ ಥರ ಹಿಟ್ಟನ್ನು ಕಡುಬು ಮಾಡಿಕೊಂಡು ಈಗ ಇದರೊಳಗೆ ಕೆಲವರು ಈ ಥರ ಹಸಿ ಹಿಟ್ಟಲ್ಲೇ ನಾವು ದಕ್ಷಿಣ ಇಟ್ಟು ತಮ್ಮನ ಕೈಲಿ ಹೊಸದ ಮೇಲೆ ಇಟ್ಟು ಈ ಥರ ಹೊಡಿಸ್ತಿದ್ವಿ. ಈಗ ಅತ್ತೆ ಮನೆಗೆ ಮಾತ್ರ ಈ ಥರ ಈ ಕರ್ಗಡುಬು ಒಳಗಡೆನೆ ದುಡ್ಡಿಟ್ಟು ಈ ಥರ ಬೇಯಿಸ್ಬಿಟ್ಟು ಇದನ್ನು ಹೊಸಲ ಮೇಲೆ ಇಟ್ಟು ತಮ್ಮನ ಕೈಲಿ ಈ ಥರ ಆ ಕಡೆ ಈ ಕಡೆ ಕೂತ್ಕೊಂಡು ಹೊಸಲ ಮೇಲೆ ಕೂತ್ಕೊಂಡು ಒಡೆದ್ಬಿಟ್ಟು ಆ ದುಡ್ಡನ್ನು ದಕ್ಷಿಣೆಯನ್ನು ತಮ್ಮಂಗೆ ಕೊಡಬೇಕು. ಈ ಥರ ಮಾಡ್ತಿದ್ವಿ. ಈಗ ನನ್ನ ಮಗ ಆ ಪಾಠಶಾಲೆಯಲ್ಲಿ ಇದ್ದಾನಲ್ಲ, ಹಾಗಾಗಿ ಮನಸ್ಸಿ ಕೈಲಿ ಈ ಥರ ಮಾಡಿಸ್ತಿಲ್ಲ. ಈಗ ಸುಮ್ಮನೆ ನೈವೇದ್ಯಕ್ಕೆ ಮಾತ್ರ ಮಾಡ್ತಿದ್ದೀನಿ ಅಷ್ಟೇ. ಇನ್ನು ಇದಕ್ಕೆ ಕರ್ಗಡುಬು ಮಾಡುವಾಗನೇ ಚೂರು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸಹ ಕರ್ಗಡುಬು ಮಾಡಿಕೊಂಡು ದೇವರ ನೈವೇದ್ಯಕ್ಕೆ ಇಡ್ಬೋದು. ಇದು ಮದುವೆ ಆಗದೇ ಇರೋ ಮಕ್ಕಳು ಒಳ್ಳೆ ಗಂಡ ಬರಲಿ, ಒಳ್ಳೆ ಮನೆ ಸಿಕ್ಕಲಿ ಅನ್ನೋ ಲೆಕ್ಕಕ್ಕೆ ಪೂಜೆ ಮಾಡ್ತಾರೆ. ಮದುವೆ ಆಗಿರೋ ಹೆಣ್ಮಕ್ಳು ಆಯುಷು ಆರೋಗ್ಯ, ಗಂಡಂಗೆ ವೃದ್ಧಿ ಆಗಲಿ ಅನ್ನೋ ಲೆಕ್ಕಕ್ಕೆ ಆಯುಷ್ ಆರೋಗ್ಯ ಕೊಟ್ಟು ಸಂಪತ್ತನ್ನು ಕೊಟ್ಟು ಎಲ್ಲ ಒಳ್ಳೇದಾಗಲಿ ಅನ್ನೋ ಲೆಕ್ಕಕ್ಕೆ ಗಂಡನಿಗೋಸ್ಕರ ಮಾಡುವಂತಹ ಪೂಜೆ ಇದು. ಈ ಸ್ವಲ್ಪ ಸ್ವಲ್ಪ ಫ್ರೈ ಆಗಬೇಕು. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಇರುತ್ತೆ. ನಮ್ಮ ಮನೇಲಿ ಹಸಿ ಹಿಟ್ಟಲ್ಲೇ ಈ ಥರ ದುಡ್ಡನ್ನಿಟ್ಟು ಈ ಚಟ್ಗೆ ಹೊಡಿಸ್ತಿದ್ವಿ. ಈಗ ಅತ್ತೆ ಮನೆಗೆ ಮಾತ್ರ ಈ ಥರ ಕಡ್ದಿರೋ ಕಡಬಲ್ಲಿ ಆ ದುಡ್ಡನ್ನು ಮುಚ್ಚಿಟ್ಟು ಈ ಥರ ಚಟ್ಟಿಗೆ ಥರ ಹೊಡಿಸ್ತೀವಿ. ಆ ಥರ ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಇರುತ್ತೆ. ಈ ಪೂಜೆಗೆ ತಮ್ಮಂದ್ರನ್ನ ಕರೆದುಬಿಟ್ಟು ತಾಂಬೂಲ ಕೊಡೋದು. ಮತ್ತು ಇದು 9 ವರ್ಷ ಆದಮೇಲೂ ಸಹ ತಮ್ಮಂಗೆ ತಮ್ಮ ತಮ್ಮನೆ ಅಂತ ಕರೆದುಬಿಟ್ಟು ತಾಂಬೂಲ ಕೊಟ್ಟು ಉದ್ಯಾಪನೆ ಮಾಡಬೇಕು 9 ವರ್ಷ ಆದಮೇಲೆ. ಈಗ ಇದು ಫ್ರೈ ಆಗಿದೆ. ಇನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಪಕ್ಕ ತೆಗೆದಿಟ್ಕೊಳ್ಳೋಣ. ಕರ್ಜಿಕಾಯಿ ನೋಡಿ ಇಷ್ಟು ತುಂಬ ಚೆನ್ನಾಗಿ ಬಂದಿದಲ್ಲ. ಅಮ್ಮ ಇದಕ್ಕೆ ಕೊಬ್ಬರಿ ಹೂರಣ, ಬೇಳೆ ಹೂರಣ ಈ ಥರ ಎಲ್ಲ ಮಾಡೋರು. ಇದಕ್ಕೆ ನಾನೀಗ ಹುರ್ಕಡ್ಲೆ ಪುಡಿ, ಎಳ್ಳಿನ ಪುಡಿ ಎಲ್ಲ ಹಾಕಿ ಪುಡಿ ಮಾಡಿಕೊಂಡು ಅದನ್ನು ಕರ್ಗಡುಬು ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿದ್ರೆ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ.
ಈಗ ಇದು ಕ್ರಿಸ್ಪಿಯಾಗಿ ರೆಡಿ ಆಗಿದೆ. ಇದನ್ನು ತೆಗೆದು ಇದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಮೊದಲೇ ಒಂದಿನ ರಾತ್ರಿಯೇ ನಾವು ಮನೆಯೆಲ್ಲ ಸಾರಿಸಿ ಕ್ಲೀನಾಗಿ ರೆಡಿ ಮಾಡಿಕೊಂಡು, ಯಾಕಂದರೆ ಬೆಳಗ್ಗೆ ನಮಗೆ 7:30ಗೆ ಸ್ಕೂಲ್ ಇರ್ತಿತ್ತು. ಹಾಗಾಗಿ ಮೊದಲೇ ನಾವು ಮೊದಲಿನ ಒಂದಿನ ರಾತ್ರಿಯೇ ಎಲ್ಲ ರೆಡಿ ಮಾಡ್ಕೊತಿದ್ವಿ. ಒಂದಿನ ಮೊದಲೇ ಸಹ ತಲೆಗೆ ಸ್ನಾನ ಮಾಡಿಬಿಡ್ತಿದ್ವಿ. ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ಬೆಳಗ್ಗೆ ಎದ್ದು 5 ಗಂಟೆಗೆ ಎದ್ದು ನಾವೆಲ್ಲ ರೆಡಿಯಾಗಿ 5:30 6 ಗಂಟೆಗೆಲ್ಲ ಪೂಜೆ ಮುಗ್ದೇ ಹೋಗೋದು ಮನೇಲಿ. ಅಮ್ಮ ಎದ್ದು ಈ ಥರ ಭಕ್ಷ್ಯಗಳು ಪ್ರಸಾದಗಳು ಎಲ್ಲ ರೆಡಿ ಮಾಡಿಕೊಡೋರು. ದೇವ್ರ ಹತ್ರ ಮಾತ್ರ ಅಮ್ಮ ರೆಡಿ ಮಾಡೋರು. ನಾವೆಲ್ಲ ತಂದು ಈ ಥರ ಹೂವು ಎಲ್ಲ ಜೋಡಿಸಿದ್ವಿ. ಪೂಜೆಗೆ ಏನೇನು ಬೇಕಾಗುತ್ತೆ ಎಲ್ಲ ಜೋಡಿಸ್ತಿದ್ರೆ ಎಲ್ಲ ತಂದುಕೊಟ್ರೆ ಅಮ್ಮ ಎಲ್ಲ ಕ್ಲೀನಾಗಿ ರೆಡಿ ಮಾಡಿಬಿಟ್ಟು ನಮಗೆ ಪೂಜೆ ಕೂರಿಸ್ಬಿಟ್ಟು ಅಮ್ಮ ಹೋಗಿ ಈ ಥರ ಅಡುಗೆ ಎಲ್ಲ ಮಾಡ್ತಿದ್ರು. ಈಗ ಅಮ್ಮ ಇಲ್ಲದೇ ಇದ್ರೂ ಅವೆಲ್ಲ ನೆನೆಸ್ಕೊಂಡ್ರೆ ಒಂಥರ ದುಃಖನೇ ಆಗುತ್ತೆ. ಆದರೂ ಚಿಕ್ಕಾಗಿಂದು ಕಾಲ ಮತ್ತೆ ತಿರುಗಿ ಬರೋದಿಲ್ಲಲ್ಲ, ಏನಂತೀರಾ? ಅಮ್ಮ ಅಂತೂ ತುಂಬ ಚೆನ್ನಾಗಿ ಮಾಡಿಸೋರು ಎಲ್ಲನೂ ಇದೇ ಥರನೇ. ನಾವು ಎದ್ದೇಳೊತ್ತಿಗೆ 7:30 ಸ್ಕೂಲ್ಗೆ ಹೋಗಬೇಕು. ಸ್ಕೂಲ್ ಮಾತ್ರ ಆಬ್ಸೆಂಟ್ ಹಾಕಂಗಿರ್ಲಿಲ್ಲ. ಎಲ್ಲ ಮನೇಲಿ ಕೆಲಸ ಮುಗಿಸ್ಬಿಟ್ಟೆ ನಾವು ಸ್ಕೂಲ್ಗೆ ಹೋಗ್ತಿದ್ವಿ. ಅಂದರೆ ನಾವು 4 ಜನ ಇದ್ವಲ್ಲ, ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಕೆಲಸ ಮುಗಿಸ್ಕೊಂಡು ಮತ್ತು ಅಮ್ಮಗೂ ಸಹ ಹೆಲ್ಪ್ ಆಗ್ತಿತ್ತು. ಎಲ್ಲ ತಂದುಕೊಟ್ಟು ಎಲ್ಲ ಮಾಡ್ತಿದ್ವಲ್ಲ, ಹಾಗಾಗಿ ಬೇಗ ಬೇಗ ಕೆಲಸಗಳೆಲ್ಲ ಆಗೋಗೋದು. ಹಾಗೂ ಈಗೂ 7 ಗಂಟೆಗೆಲ್ಲ ಮುಗಿಸಿ ತಿಂಡಿ ಬಾಕ್ಸ್ ತೊಗೊಂಡು ಹೊರ್ಟೋಗ್ತಿದ್ವಿ. ಈಗಿನ ಕಾಲದ ಮಕ್ಕಳಂತೂ ನೋಡ್ತಿದ್ದೀರಲ್ವ, ಒಂದು ಸ್ವಲ್ಪ ಹಂಗೋ ಹಿಂಗೋ ಇರ್ತಾರೆ. ಆದರೂ ಪಾಪ ನನ್ನ ಮಗಳು ಈ ಸತಿ ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡ್ಳು. ಅವಳು ದೇವ್ರನ್ನೆಲ್ಲ ಅವಳೇ ರೆಡಿ ಮಾಡ್ಕೊಂಡ್ಳು. ಪೂಜೆ ಮಾಡೋದು ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ಕೂಲ್ ಟೈಮ್ ಆಯ್ತಲ್ಲ, ನಾನು ತಿಂಡಿ ಮಾಡಬೇಕಾಗಿತ್ತು. ಹಾಗಾಗಿ ತಿಂಡಿ ಇದೆಲ್ಲ ನಾನು ಮಾಡ್ಕೊತಿದ್ದೆ. ಅವಳು ಪಾಪ ಪೂಜೆ ಎಲ್ಲ ಮುಗಿಸಿ ರೆಡಿ ಆಗಿಬಿಟ್ಟು ತಿಂಡಿ ತಿನ್ಕೊಂಡು ಹೋದ್ಲು. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಕಾಮೆಂಟ್ ಮಾಡಿ ಹೇಳಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, subscribe to my channel. Thank you for watching. ಇದನ್ನು ಈಗ ನೈವೇದ್ಯ ಇಟ್ಟು ಮಂಗಳಾರತಿ ಮಾಡಿಬಿಟ್ರೆ ಮುಗ್ದೋಯ್ತು. ಅವಳು ಆರತಿ ಮಾಡಿಟ್ಟೋಗಿದ್ದಾಳೆ, ಮಹಾಮಂಗಳಾರತಿ. ಇದನ್ನಿಟ್ಟು ನೈವೇದ್ಯಕ್ಕಿಟ್ಟು ಮತ್ತೆ ಮಹಾಮಂಗಳಾರತಿ ಮಾಡೋಣ. ಪುಟ್ಟ ಪುಟ್ಟ ಕರ್ಜಿಕಾಯಿ ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ. ಇವಾಗ ಪೂಜೆ ಎಲ್ಲ ಮುಗ್ದಿದೆ. ಮನಸ್ವಿ ಬೊಂಬೆ ಎಲ್ಲ ಮಾಡಿ ಈ ಥರ ಇಟ್ಟು ಪೂಜೆ ಮಾಡಿದ್ದಾರೆ. ಒಂದು ಬೊಂಬೆ ಇಡಬಾರ್ದಂತೆ 2 ಬೊಂಬೆ ಇಟ್ಟಿರೋದು. ಜ್ಯೋತಿರ್ಭೀಮೇಶ್ವರ ಪೂಜೆಯನ್ನು ಅಮಾವಾಸ್ಯೆ ದಿನ ಈ ಥರ ಮಾಡಿದ್ದೀವಿ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮಗು ಸ್ಕೂಲ್ಗೆ ಹೋಗಿದ್ದಾಳೆ. ಈಗ ನೋಡ್ತಿದ್ದೀರಲ್ವ, ಇದು ಮದುವೆ ಆಗದಿರೋ ಮಕ್ಕಳು ಮಾಡೋ ಅಂಥದ್ದು ಈ ಥರ ಇರುತ್ತೆ.
ಅದೇ ಮದುವೆ ಆಗಿರೋರು 9 ವರ್ಷ ಮಾಡಬೇಕು. ಈ ಥರ ದೀಪಗಳಿಟ್ಟು ದೀಪಕ್ಕೇ ಈ ಥರ ಅರ್ಶಿಣ ಕೊಂಬು ಕಟ್ಟಿಬಿಟ್ಟು ಎರಡು ಸೇರಿಸಿ ಕಟ್ಟಬೇಕು. ಈ ಥರ ಕಟ್ಟಿಬಿಟ್ಟು 9 ವರ್ಷ ಆದಮೇಲೆ ಅದನ್ನು ಉದ್ಯಾಪನೆ ಮಾಡ್ತಾರೆ. ತಮ್ಮನ್ನು ಕರೆದು ಊಟ ಹಾಕಿ ಬಟ್ಟೆ ಕೊಟ್ಟು ಮಾಡೋ ಅಂಥದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಟು my channel. ಇವತ್ತಂತೂ ಪೂಜೆ ತುಂಬ ಚೆನ್ನಾಗಾಗಿದೆ. ಬೇಗ ಎದ್ದು ಮನಸ್ವಿ ಪೂಜೆ ಎಲ್ಲ ಮುಗಿಸಿ ಸ್ಕೂಲ್ಗೆ ಹೋಗಿದ್ದಾಳೆ. Thank you for watching.